ಎಲ್ರಿಗೂ ನಮಸ್ಕಾರ. ನಾಳೆ ಫೆಬ್ರವರಿ 1, 2025. ಸೊ ಇಲ್ಲಿ ಮೈಸೂರಿನಲ್ಲಿ ಮಹಾರಾಜ ಗ್ರೌಂಡಲ್ಲಿ ನಮ್ಮ ಸಮುದಾಯ ಆರೋಗ್ಯ ಅಧಿಕಾರಿಗಳ ಸಂರಕ್ಷಣಾ ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿದ್ದೀವಿ. ಸೊ ಎಲ್ರಿಗೂ ತಿಳಿದಿರುವಂತೆ ಆಲ್ರೆಡಿ ಒಂದು ತಿಂಗಳಿನಿಂದ ಪ್ರಿಪ್ರೇಷನ್ ಎಲ್ಲ ನಡೆದಿದೆ. ಸ್ಟೇಜ್ ಆಯಿತು, ಇಲ್ಲಿನ ಕೌಂಟರ್ಗಳ ವ್ಯವಸ್ಥೆಗಳಾಯಿತು, ಊಟದ ವ್ಯವಸ್ಥೆ, ಶಾಮಿಯಾನ ಎಲ್ಲದ ವ್ಯವಸ್ಥೆಗಳು ನಡೆದಿದೆ. ಸೊ ನಾಳೆ ಬೆಳಗ್ಗೆ ಕಾರ್ಯಕ್ರಮಗಳ ವಿವರ ಈ ರೀತಿ ಇರುತ್ತೆ. ಆರ್ಟ್ ಆಫ್ the living Shankar ಗುರುಜಿಯವರ ತಂಡದಿಂದ ಬೆಳಗ್ಗೆ 8 ಗಂಟೆಗೆ ಯೋಗಾಸನ ಕಾರ್ಯಕ್ರಮ, ಅದರ ನಂತರ ಅಧಿಕಾರಿಗಳಿಂದ ಕಾರ್ಯಕ್ರಮದ ಪರಿಚಯ ಇರುತ್ತೆ. 11 ಗಂಟೆಗೆ ಮುಖ್ಯಮಂತ್ರಿಗಳಿಂದ ಉದ್ಘಾಟನೆ, ಅದರ ನಂತರ ಮಧ್ಯಾಹ್ನ ನಂತರ ಊಟದ ಸವಿ ಊಟದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಆಯೋಜನೆ ಇರುತ್ತೆ. ಅದರ ನಂತರ ನಮ್ಮ ಉಳಿದ ಸಂಘಟನೆಯ ವಿಚಾರವಾಗಲಿ, ನಮ್ಮ ಸಮುದಾಯ ಆರೋಗ್ಯ ಅಧಿಕಾರಿಗಳ ಬಂದ ಗುರುತಿನ ಹೆಜ್ಜೆಯನ್ನು ಒಂದು PPT ಮುಖಾಂತರ ಪ್ರೆಸೆಂಟ್ ಮಾಡಲಿಕ್ಕಿದ್ದೀವಿ. ಸೊ ಇಷ್ಟೇ ನಾವೆಲ್ಲರೂ ಇಲ್ಲಿ ಕೇಳ್ಕೊಳ್ತಾ ಇರೋದು, ನಮ್ಮ ಕರ್ನಾಟಕದ ಎಲ್ಲ ಜಿಲ್ಲೆಯ ಸಮುದಾಯ ಆರೋಗ್ಯ ಅಧಿಕಾರಿಗಳು ನಿಮ್ಮ ಸ್ನೇಹಿತರು, ಇಲಾಖೆಯ ಎಲ್ಲ ವೃಂದದವರನ್ನು ಮತ್ತು ನಮ್ಮ ಪೇರೆಂಟ್ಸ್ಗಳನ್ನು ಎಲ್ಲರನ್ನೂ ಕರ್ಕೊಂಡು ಬನ್ನಿ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸಮಾವೇಶಕ್ಕೆ ಸೇರಿ ನಮ್ಮ ಸ್ಟ್ರೆಂತನ್ನು ಕೂಡಿಸಿ ಯಶಸ್ವಿಗೊಳಿಸೋಣ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾಳೆ ಬರುವಂಥ ನಿಮ್ಮ ಪೇರೆಂಟ್ಸ್ ಇರ್ಬೋದು, ಮಕ್ಕಳು, ತಾಯಂದಿರು ಯಾರಿಗಾದರೂ ಇತ್ತು, ಸೊ ಅಲ್ಲಿಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳು, ಊಟದ ವ್ಯವಸ್ಥೆ ಆಯಿತು, ನೀರಿನ ವ್ಯವಸ್ಥೆ ಎಲ್ಲನೂ ಇರುತ್ತೆ. ಸ್ವಚ್ಛತೆಯನ್ನು ಕಾಪಾಡಿ. ಆದಷ್ಟು ಸಾಂಸ್ಕೃತಿಕ ನಗರಿ ಸ್ವಚ್ಛತೆಗೆ ಹೆಚ್ಚು ಫೇಮಸ್ ಆಗಿದೆ. ಸೊ ನಾವು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದ್ರ ಜೊತೆಗೆ ಸ್ವಚ್ಛ ಭಾರತ ಅಭಿಯಾನವನ್ನು ಕೈಗೊಂಡಿದ್ದೀವಿ. ಸೊ ಅದನ್ನು ಒಂದು ಮುಗಿಸಿ ಈ ಒಂದು ಯಶಸ್ಸನ್ನು ಪಡ್ಕೊಂಡು ನಮ್ಮ ಬೇಡಿಕೆ ಏನಿದೆ ಅದನ್ನು ತಗೊಂಡು ಹೋಗೋಣ ಅಂತ ಕೇಳ್ಕೊತೇನೆ. ನಮಸ್ಕಾರ.
ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ತಮಗೆಲ್ಲರೂ ಕೂಡ ತಿಳಿದಿರುವ ಹಾಗೆ ನಾಳೆ ಶ್ರೀ ಚಾಮುಂಡೇಶ್ವರಿಯ ಸನ್ನಿಧಿ, ಅರಮನೆ ನಗರಿ, ಸಾಂಸ್ಕೃತಿಕ ನಗರ ಮೈಸೂರು ನಗರದಲ್ಲಿ ಅಖಿಲ ಕರ್ನಾಟಕ ರಾಜ್ಯ ಸಮುದಾಯ ಆರೋಗ್ಯ ಅಧಿಕಾರಿಗಳ ವತಿಯಿಂದ ಇಡೀ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲೇ ಒಂದು ಅದ್ಭುತ ಕಾರ್ಯಕ್ರಮ, ರಾಜ್ಯ ಮಟ್ಟದ ಸಮುದಾಯ ಆರೋಗ್ಯ ಅಧಿಕಾರಿಗಳ ಸಂರಕ್ಷಣಾ ಕಾರ್ಯಕ್ರಮ ನಡೀತಾ ಇದೆ. ಸೊ ಈಗಾಗಲೇ ವೇದಿಕೆ ಮದುಮಗಳ ಗಿತ್ತಿಯಂತೆ ಶೃಂಗಾರಗೊಂಡಿದೆ. ಸೊ ಇಡೀ ಕರ್ನಾಟಕ ರಾಜ್ಯದ 6,000ಕ್ಕಿಂತ ಹೆಚ್ಚಿನ ಸಮುದಾಯ ಆರೋಗ್ಯ ಅಧಿಕಾರಿಗಳು ನಾಳೆ ನಡೆಯುವ ಈ ಸುಂದರ ಬೃಹತ್ ಕಾರ್ಯಕ್ರಮಕ್ಕೆ ತಾವುಗಳು ಹಾಜರಾಗಿ ಈ ಕಾರ್ಯಕ್ರಮವನ್ನು ಹೆಚ್ಚಿನ ಮಟ್ಟದಲ್ಲಿ ಯಶಸ್ವಿಗೊಳಿಸಬೇಕು. ಸೊ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ನಾಡಿನ ಜನಪ್ರಿಯ ಮುಖ್ಯಮಂತ್ರಿಗಳು, ಅಭಿವೃದ್ಧಿ ಅಧಿಕಾರರು, ದೀನದಲಿತರ ಬಂಧು, ಗ್ಯಾರಂಟಿಗಳ ಸರ್ದಾರರಾಗಿರುವಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು, ರಾಜ್ಯದ ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು, ಜಲಸಂಪನ್ಮೂಲ ಸಚಿವರಾಗಿರುವಂಥ ಸನ್ಮಾನ್ಯ ಶ್ರೀ DK Shivakumar ಸಾಹೇಬರು, ನಮ್ಮ ನೆಚ್ಚಿನ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾಗಿರುವಂಥ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ಜಿ ಅವರು, ಹಾಗೆ ಈ ಜಿಲ್ಲೆಯ ಉಸ್ತುವಾರಿ ಸಚಿವರು, ರಾಜ್ಯದ ಅನೇಕ ಸಚಿವರುಗಳು, ಶಾಸಕರುಗಳು, ಸಂಸದರುಗಳು, ವಿಧಾನ ಪರಿಷತ್ತಿನ ಸದಸ್ಯರುಗಳು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಎಲ್ಲ ಹಿರಿಯ ಅಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಹಾಗಾಗಿ ನಾನು ಇಡೀ ರಾಜ್ಯ ಸಮಿತಿ ವತಿಯಿಂದ ಹಾಗೂ ಮೈಸೂರು ಜಿಲ್ಲಾ ಸಮಿತಿ ವತಿಯಿಂದ ನಾನು ಇಡೀ ರಾಜ್ಯದ ಸಮುದಾಯ ಆರೋಗ್ಯ ಅಧಿಕಾರಿಗಳಲ್ಲಿ ವಿನಂತಿ ಮಾಡ್ತಿದ್ದೇನೆ. ಎಲ್ಲ ಸಮುದಾಯ ಆರೋಗ್ಯ ಅಧಿಕಾರಿಗಳು ನಾಳೆ ನಡೆಯುವ ಈ ಬೃಹತ್ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರ ಮುಖಾಂತರ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ನಮಸ್ಕಾರ. ಜೈ ಹಿಂದ್, ಜೈ CHO ಸಮಾವೇಶ, ಅರಮನೆ ನಗರಿ, ಮೈಸೂರು, ಫೆಬ್ರವರಿ 1, 2025, ಸಮಯ ಬೆಳಿಗ್ಗೆ 11 ಗಂಟೆ. ತಮ್ಮೆಲ್ಲರಿಗೂ ಆದರದ ಸ್ವಾಗತ, ಸುಸ್ವಾಗತ. ಸಮಾವೇಶಕ್ಕೆ ನಾವು ಬಂದಿದ್ದೇವೆ, ನೀವು ಕೂಡ ಬನ್ನಿ.
ನೀವು ಒಂದು ರೌಂಡು ಜಸ್ಟ್ ಸ್ಟೇಜ್ ಹಂಗೆ ತಗೊಂಡು ಹಂಗೆ ಜಸ್ಟ್ ಟರ್ನ್ ಆಗುತ್ತೆ. ಒಂದು ಸೆಕೆಂಡ್ ಟರ್ನ್ ಆಗಿ.
ಇಲ್ಲೇ ಮಾಡಿ ಸರ್, ಅಲ್ಲಿಂದ ಒಬ್ಬರೊಬ್ರು ಮಾಡಿ ಸರ್.
ಇನ್ನೂ ವಿಡಿಯೋ.
ಬರ್ರಿ ಸರ್.
ಬೆಂಕಿ ಬೆಂಕಿ.